Siddarth Anjali ಪ್ರೇಮಕಥೆ ಭಾಗ ಐವತ್ತಾರು. ಮೂರು ಮುದ್ದಾದ ಜೋಡಿಗಳಿಗೆ ಹಸೆಮಣೆ ಏರುವ ಗಳಿಗೆ ಬಂದೇ ಬಿಟ್ಟಿತು. ಮದುವೆಯ ದಿನ ಬಂದೇ ಬಿಟ್ಟಿತು. ರಾತ್ರಿ ಮಲಗಿದ್ದು ತಡ ಆಗಿದ್ದರಿಂದ ರತ್ನಿ ಚಂಚಲಾಗೆ ಬೆಳಿಗ್ಗೆ ಏಳಲು ಆಗುತ್ತಿಲ್ಲ. ನಮ್ಮ ಅಂಜಲಿ ಮಾತ್ರ ವಿಧಿಯ ವಿದ್ಯಾರ್ಥಿಯ ರೀತಿ ತನ್ನ ಅಮ್ಮ ಎಬ್ಬಿಸಿದ ತಕ್ಷಣ ಎದ್ದು ತಯಾರಾಗಲು ಹೊರಟಳು. ರತ್ನಿ ತನ್ನ ಅಮ್ಮ ಎಷ್ಟೇ ಎಬ್ಬಿಸಿದರೂ ಏಳದೆ ಬೆಡ್ಶೀಟನ್ನು ತಲೆಯ ತುಂಬ ಹೊದ್ದು ಮಲಗಿಬಿಟ್ಟಿದ್ದಳು. ಇತ್ತ ಚಂಚಲಾದು ಅದೇ ಕಥೆಯಾಗಿದೆ. ತನ್ನ ಅಮ್ಮ ಬಂದು ಒಂದು ಗದರು ಹಾಕಿದ ತಕ್ಷಣ ಚಂಚಲ ಎದ್ದು ತಯಾರಾಗಲು ಹೊರಟಳು. ಅದೇ ರೀತಿ ನಮ್ಮ ರತ್ನಿಯನ್ನು ಎಬ್ಬಿಸಲು ತನ್ನ ಕಮಲಮ್ಮನೇ ಬರಬೇಕಾಯಿತು. ಕಮಲಮ್ಮ ರತ್ನಿಯ ಬಳಿ ಬಂದು ಮುಖದ ತುಂಬ ಹೊದ್ದು ಮಲಗಿದ್ದ ಬೆಡ್ಶೀಟನ್ನು ತೆಗೆದು, ಏ ರತ್ನಿ ಎದ್ದೋಳೆ, ಇನ್ನೂ ಶಾಸ್ತ್ರಗಳು ಮಾಡುವುದು ಇದೆ. ನೀನು ಇನ್ನೂ ಮಲಗಿದ್ದೀಯಲ್ಲ. ಅದಲ್ಲದೆ ನಿನ್ನ ಮುಖಕ್ಕೆ ಬಣ್ಣ ಬಳಿಯಲು ಒಂದು ಗಂಟೆ ಬೇಕಂತೆ. ಅವರು ನಿನಗೋಸ್ಕರ ಕಾಯುತ್ತಿದ್ದಾರೆ, ಬೇಗ ಎದ್ದೋಳೆ ಎಂದು ಕಮಲಮ್ಮ ರತ್ನಿಗೆ ಗದರುತ್ತಾರೆ. ಕಮಲಮ್ಮ ಹೇಳುತ್ತಿರುವುದು ರತ್ನಿಗೆ ಮೇಕಪ್ ಮಾಡಲು ಬಂದಿರುವವರ ಬಗ್ಗೆ. ಆದರೆ ನಮ್ಮ ರತ್ನಿ ಮತ್ತೆ ಬೆಡ್ಶೀಟನ್ನು ತಲೆ ತುಂಬ ಹೊದ್ದು ಮಲಗುತ್ತಾಳೆ. ಕಮಲಮ್ಮ ಮಾಡ್ತೀನಿ ಇವಳಿಗೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ಪಕ್ಕದಲ್ಲಿದ್ದ ಗಿರಿಜಾರವರಿಗೆ ಹೇಳುವ ರೀತಿ, ಗಿರಿಜಾರವರೇ, ಹೇಗಿದ್ದರೂ ಇವಳು ನನ್ನ ಸೊಸೆಯಾಗಿ ಬರುವುದು ನನಗೆ ಇಷ್ಟವಿಲ್ಲ. ಇವಳು ಇದೇ ರೀತಿ ಮಲಗಿರಲಿ, ನನಗೆ ಒಳ್ಳೆಯದೇ ಆಯಿತು. ಇವತ್ತು ಇಬ್ಬರ ಜೋಡಿಗಳ ಮದುವೆಯನ್ನು ಮಾತ್ರ ಮಾಡಿಬಿಡೋಣ. ರತ್ನಿ ಮತ್ತು ಬದ್ರಿ ಮದುವೆಯನ್ನು ಮಾಡುವುದು ಬೇಡ, ಇವಳನ್ನು ಎಬ್ಬಿಸುವುದು ಬೇಡ ಎಂದು ಹೇಳುತ್ತಾರೆ ಕಮಲಮ್ಮ. ರತ್ನಿಯ ಕಿವಿಗೆ ಕಮಲಮ್ಮನ ಮಾತು ತಲುಪುತ್ತಿದ್ದಂತೆ ಸಡನ್ನಾಗಿ ಎದ್ದು ಕೂತು ಕಮಲಮ್ಮನನ್ನು ದುರುಗುಟ್ಟು ನೋಡುತ್ತಾಳೆ ರತ್ನಿ. ಕೇಡಿ ಕಮಲಿ, ನೀನು ಬೇಕಾದರೆ ಅದೇ ರೀತಿ ಮಾಡುತ್ತೀಯ. ಹೇಗಿದ್ದರೂ ನಿನಗೆ ಈ ಮದುವೆ ಇಷ್ಟ ಇಲ್ಲ, ಸಿಕ್ಕಿದ್ದೇ ಚಾನ್ಸು ಅಂತ ಸುಮ್ಮನಾಗಿ ಬಿಡುತ್ತೀಯ ಎಂದು ಗೊಣಗಿಕೊಂಡು ತಯಾರಾಗಲು ಹೊರಟಳು ರತ್ನಿ. ಕಮಲಮ್ಮ ರತ್ನಿ ಹೋದ ಕಡೆಯೇ ನೋಡುತ್ತಾ, ಹೋಗೆ, ಎಲ್ಲಿ ಹೇಗೆ ಮಾತನಾಡಿದರೆ ನೀನು ಬಗ್ಗುತ್ತೀಯ ಎಂದು ನನಗೆ ಗೊತ್ತು ಎಂದು ಕಮಲಮ್ಮನೂ ಕೂಡ ಗೊಣಗಿಕೊಂಡು ಹೊರಗೆ ಹೋಗುತ್ತಾರೆ. ಹುಡುಗಿಯರು ತಯಾರಾಗಿ ಗೌರಿ ಪೂಜೆ ಮತ್ತು ಕಂಕಣ ಕಟ್ಟುವ ಶಾಸ್ತ್ರವನ್ನು ಮುಗಿಸುತ್ತಾರೆ. ಅದೇ ರೀತಿ ಹುಡುಗರು ಕೂಡ ಕಾಶಿಯಾತ್ರೆ, ಕಂಕಣ ಕಟ್ಟುವ ಶಾಸ್ತ್ರವನ್ನು ಕೂಡ ಮುಗಿಸುತ್ತಾರೆ. ಒಂದೇ ಚೌಟ್ರಿಯಲ್ಲಿ ಮೂರು ಮಂಟಪಗಳನ್ನು ಹಾಕಿ ಮೂರು ಮುದ್ದಾದ ಜೋಡಿಗಳನ್ನು ಬರಮಾಡಿಕೊಳ್ಳುತ್ತಾರೆ. ತಮ್ಮ ಮಧ್ಯೆ ಇದ್ದ ಅಂತರ್ಪಟ ಸರಿದ ನಂತರ ಹುಡುಗರು ತಮ್ಮ ತಮ್ಮ ಹುಡುಗಿಯರನ್ನು ನೋಡಿ ಕಳೆದೇ ಹೋಗುತ್ತಾರೆ. ಮೂರು ಮುದ್ದಾದ ಹೆಣ್ಣು ಮಕ್ಕಳು ಧರೆಗಿಳಿದ ದೇವತೆಯ ರೀತಿ ಕಾಣುತ್ತಿದ್ದರು.
ಸಿದ್ಧಾರ್ಥ್ ತನ್ನ ಮನದರಸಿಯನ್ನು ನೋಡಿ ನನ್ನ ಮುದ್ದು ಗಿಣಿಮರಿ ಕಣೆ ನೀನು, ತುಂಬ ಲಕ್ಷಣವಾಗಿ ಕಾಣಿಸುತ್ತಿದ್ದೀಯಾ ಎಂದು ತನ್ನ ಅಭಿಪ್ರಾಯವನ್ನು ತನ್ನ ಕಣ್ಣಿನ ಮೂಲಕವೇ ಅವಳಿಗೆ ತಿಳಿಸುತ್ತಾನೆ. ಇನ್ನ ನಮ್ಮ ರಮೇಶ್ ತನ್ನ ಮನದರಸಿಯನ್ನು ಮದುವೆಯ ಅಲಂಕಾರದಲ್ಲಿ ನೋಡಿ ಅವನ ಕಣ್ಣು ತುಂಬುತ್ತದೆ. ನಾನೇ ಬೇಕು ಎಂದು ಹಠ ಮಾಡಿ ಈ ಬಡವನ ಹೃದಯಕ್ಕೆ ಒಡತಿಯಾಗಿ ಬರುತ್ತಿರುವ ತನ್ನ ಹೃದಯದ ಅರಸಿಯ ಅಲಂಕಾರಕ್ಕೆ ತನ್ನ ಕಣ್ಣೀರಲ್ಲೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾನೆ. ಚಂಚಲ ತುಟಿಯುಬ್ಬಿಸಿ ಅಳಬೇಡ ಎನ್ನುವ ರೀತಿ ತಲೆ ಆಡಿಸುತ್ತಾಳೆ. ರಮೇಶ್ ಕೂಡ ಅಳುವುದಿಲ್ಲ ಎನ್ನುವ ರೀತಿ ಕಣ್ಣಿನಲ್ಲಿಯೇ ಸನ್ನೆ ಮಾಡಿ ಕೊಂಚ ತುಟಿ ಬಿರಿದು ನಗುತ್ತಾನೆ. ಇತ್ತ ನಮ್ಮ ರತ್ನಿ ಅಂತೂ ಇವರೆಲ್ಲರಿಗಿಂತ ತುಂಬಾ ವಿಭಿನ್ನ. ಬದ್ರಿ ಮತ್ತು ರತ್ನಿಯ ಮಧ್ಯೆ ಇದ್ದ ಅಂತರ್ಪಟ ಸರಿದು ಐದು ನಿಮಿಷವಾದರೂ ಬದ್ರಿ ರತ್ನಿಯನ್ನು ನೋಡಿ ಏನೂ ಹೇಳದೆ ಸುಮ್ಮನೆ ಇದ್ದುದನ್ನು ಸಹಿಸದ ನಮ್ಮ ರತ್ನಿ, ಏ ಬದ್ರಿ, ನಾನು ಹೇಗೆ ಕಾಣಿಸುತ್ತಿದ್ದೇನೆ ಎಂದು ಹೇಳು, ನಿನಗೋಸ್ಕರ ಅಂತಾನೆ ಒಂದು ಗಂಟೆ ಕೂತು ಮೇಕಪ್ ಮಾಡಿಸಿಕೊಂಡಿದ್ದೇನೆ, ನೀನು ನೋಡಿದರೆ ಏನು ಹೇಳದೆ ಸುಮ್ಮನೆ ನಿಂತಿದ್ದೀಯಲ್ಲ ಎಂದು ಕೇಳುತ್ತಾಳೆ. ಅವಳ ಮಾತಿಗೆ ಬದ್ರಿ ನಕ್ಕು ಏನು ಹೇಳದೆ ಚೆನ್ನಾಗಿ ಕಾಣಿಸುತ್ತಿದ್ದೀಯಾ ಎನ್ನುವ ರೀತಿ ತಲೆ ಆಡಿಸುತ್ತಾನೆ. ಬಾಯಿ ಬಿಟ್ಟು ಹೇಳು ಹೇಗೆ ಕಾಣಿಸುತ್ತಿದ್ದೇನೆ ಎಂದು ಎಂದು ಮತ್ತೆ ಕೇಳುತ್ತಾಳೆ ರತ್ನಿ. ಪಕ್ಕದಲ್ಲಿದ್ದ ಪುರೋಹಿತರು ಬೇಗ ಹೇಳಪ್ಪ, ನೀನು ಹೇಳಿಲ್ಲವೆಂದರೆ ನಿನ್ನ ಹುಡುಗಿ ನಿನ್ನ ಹತ್ತಿರ ತಾಳಿನೇ ಕಟ್ಟಿಸಿಕೊಳ್ಳುವುದಿಲ್ಲ ಅಷ್ಟೇ ಎಂದು ಹೇಳಿ ಬದ್ರಿಯನ್ನು ರೇಗಿಸುತ್ತಾರೆ ಪುರೋಹಿತರು. ಬದ್ರಿ ನಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯ ಕಣೆ ಕೋತಿ ಎನ್ನುತ್ತಾನೆ. ನಮ್ಮ ರತ್ನಿಗೆ ಈಗ ಸ್ವಲ್ಪ ಸಮಾಧಾನವಾಯಿತು. ಶುಭ ಮುಹೂರ್ತದಲ್ಲಿ ಮೂರು ಜೋಡಿಯ ಮದುವೆ ಯಾವುದೇ ವಿಘ್ನವಿಲ್ಲದೆ ನಡೆಯುತ್ತದೆ. ಪ್ರೇಮಿಗಳಾಗಿದ್ದ ಜೋಡಿಗಳು ಗಂಡ ಹೆಂಡತಿಯರಾಗುತ್ತಾರೆ. ತಮ್ಮ ಪ್ರೀತಿಯ ಪಯಣದಲ್ಲಿ ಬಂದ ಅಡೆತಡೆಗಳು, ಪರೀಕ್ಷೆಗಳು ಎಲ್ಲವನ್ನು ದಾಟಿ ಇಂದು ಮೂರೂ ಜೋಡಿಗಳು ತಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಮೂರು ಹುಡುಗರು ತಮ್ಮ ಪ್ರಿಯದರಸಿಗೆ ಕಟ್ಟಿದ್ದ ಮಾಂಗಲ್ಯಕ್ಕೆ ಹಸ್ತೆಯಿಂದ ಪೂಜೆ ಮಾಡಿ ಕೆನ್ನೆಗೆ ಅರಿಶಿಣ ಹಚ್ಚಿ ತಮ್ಮ ಹೆಸರಿನ ಸಿಂಧೂರವನ್ನು ಅವರ ಹಣೆಗೆ ಇಡುತ್ತಾರೆ. ನಂತರ ಮೂರು ಜೋಡಿಗಳ ಸಪ್ತಪದಿಯೂ ಕೂಡ ಮುಗಿಯುತ್ತದೆ. ಊಟ ಮಾಡದೆ ಸುಸ್ತಾಗಿದ್ದ ಜೋಡಿಗಳು ತಮ್ಮ ತಮ್ಮ ಜೋಡಿಗಳಿಗೆ ಊಟ ತಿನ್ನಿಸುವ ಶಾಸ್ತ್ರವನ್ನು ಮಾಡಿ ಹೊಟ್ಟೆ ತುಂಬ ಊಟ ಮಾಡುತ್ತಾರೆ. ಕಡೆಯದಾಗಿ ಹೆಣ್ಣು ಒಪ್ಪಿಸುವ ಶಾಸ್ತ್ರ ನಡೆಯುತ್ತದೆ. ಅಂಜಲಿಯ ಅಪ್ಪ ಅಮ್ಮನ ಮನೆಗೆ ಹೊರಡಲು ಚಂಚಲ ಸಿದ್ಧವಾದರೆ ರತ್ನಿ ಕಮಲಮ್ಮನ ಮನೆಗೆ ಹೊರಡಲು ಸಿದ್ಧಳಾಗುತ್ತಾಳೆ. ಅಂಜಲಿಯನ್ನು ಬೆಂಗಳೂರಿನ ತನ್ನ ಮನೆಗೆ ಕರೆದೊಯ್ಯಲು ಸಿದ್ಧಾರ್ಥ್ ಸಿದ್ಧವಾಗುತ್ತಾನೆ. ಚಂಚಲ ತನ್ನ ತಾಯಿಯನ್ನು ತಬ್ಬಿ ಕಣ್ಣೀರು ಹಾಕುತ್ತಾ ಹುಷಾರು ಅಮ್ಮ ಎಂದು ಹೇಳಿ ತನ್ನ ಅಮ್ಮನಿಗೆ ಮುತ್ತು ನೀಡುತ್ತಾಳೆ.
ಗಿರಿಜಾರವರು ಹೊರಗೆ ತೋರಿಸಿಕೊಳ್ಳದಿದ್ದರೂ ತನ್ನ ಮಗಳ ಮೇಲೆ ಅಪಾರವಾದ ಪ್ರೀತಿ ಇತ್ತು. ಅವಳನ್ನು ಮಗುವ ರೀತಿ ಕಾಳಜಿ ಮಾಡುವ ಹುಡುಗ ಸಿಕ್ಕಿರುವುದು ನನ್ನ ಮಗಳ ಪುಣ್ಯ ಎಂದು ಶ್ರೀಮಂತಿಕೆಯನ್ನು ಲೆಕ್ಕ ಹಾಕದೆ ರಮೇಶ್ನನ್ನು ಮನಸ್ಫೂರ್ತಿಯಾಗಿ ಅಳಿಯ ಎಂದು ಒಪ್ಪಿಕೊಂಡಿದ್ದರು. ಚಂಚಲಾಳ ಕೈಯನ್ನು ಅಂಜಲಿಯ ಅಪ್ಪ ಅಮ್ಮನ ಕೈಗೆ ಇರಿಸಿ, ನಿಮ್ಮ ಮಗಳ ರೀತಿ ತಿಳಿದು ಏನೇ ತಪ್ಪು ಮಾಡಿದರೂ ತಿದ್ದಿ ಬುದ್ಧಿ ಕಲಿಸಿ. ಇವಳು ನಿಮ್ಮ ವಾತಾವರಣಕ್ಕೆ ಒಗ್ಗುವುದು ಸ್ವಲ್ಪ ತಡವಾಗಬಹುದು. ಅವಳಿಗೆ ಸ್ವಲ್ಪ ಸಮಯ ಕೊಡಿ ಸಾಕು. ಮುದ್ದಾಗಿ ಸಾಕಿಬಿಟ್ಟಿದ್ದೀನಿ. ಗೊತ್ತಿಲ್ಲದೆ ಏನಾದರೂ ತಪ್ಪು ಮಾಡಿದರೆ ತಿಳಿಸಿ ಹೇಳಿ ಕಲಿಯುತ್ತಾಳೆ ಎನ್ನುತ್ತಾರೆ ಗಿರಿಜಾರವರು. ನಮಗೆ ಅಂಜಲಿ ಬೇರೆ ಅಲ್ಲ, ಚಂಚಲ ಬೇರೆ ಅಲ್ಲ. ಯೋಚನೆ ಮಾಡಬೇಡಿ, ನಿಮ್ಮ ಮಗಳು ನಮ್ಮ ಮನೆಯಲ್ಲಿ ಸಂತೋಷದಿಂದಿರುತ್ತಾಳೆ ಎಂದು ಅಂಜಲಿಯ ತಂದೆ ತಾಯಿ ಗಿರಿಜಾರವರಿಗೆ ಭರವಸೆಯನ್ನು ನೀಡುತ್ತಾರೆ. ಅದೇ ಭರವಸೆಯನ್ನು ಅಂಜಲಿಯ ತಂದೆ ತಾಯಿಗೂ ಕೂಡ ಗಿರಿಜಾರವರು ಮತ್ತು ಮೋಹನ್ ರವರು ಕೊಡುತ್ತಾರೆ. ಹೊರಡುವ ಸಮಯದಲ್ಲಿ ಅಂಜಲಿ ಚಂಚಲ ತಮ್ಮ ತಾಯಂದಿರನ್ನು ತಬ್ಬಿಕೊಂಡು ಅಳುತ್ತಿದ್ದಾರೆ. ನಮ್ಮ ಸಿದ್ಧಾರ್ಥ್ ರಮೇಶ್ ಅವರನ್ನು ಸಮಾಧಾನ ಮಾಡುವುದೇ ಆಯಿತು. ಅವರಿಬ್ಬರಿಗೂ ತಮ್ಮ ಹುಡುಗಿಯರ ಕಣ್ಣೀರು ಸಂಕಟ ತರಿಸುತ್ತಿತ್ತು. ನಮ್ಮ ರಮೇಶ್ ಅಂತೂ ಚಂಚಲಾಳ ಅಳು ನೋಡಲಾಗದೆ ತಾನು ಕೂಡ ಕಣ್ಣು ತುಂಬಿಕೊಂಡು ನಿಂತಿದ್ದ. ಆದರೆ ನಮ್ಮ ರತ್ನಿ ಒಂದು ತೊಟ್ಟು ಕಣ್ಣೀರು ಸುರಿಸದೆ ಅವರಿಬ್ಬರನ್ನೇ ನೋಡುತ್ತಾ ಸುಮ್ಮನೆ ನಿಂತಿದ್ದಳು. ಅವಳನ್ನು ನೋಡಿದ ಬದ್ರಿ ಅವಳ ಸಮಕ್ಕೆ ಬಾಗಿ, ನೀನು ಅಳೇ, ನಾನು ಕೂಡ ನಿನಗೆ ಸಮಾಧಾನ ಮಾಡುತ್ತೇನೆ ಎಂದು ರತ್ನಿಯನ್ನು ರೇಗಿಸುತ್ತಾನೆ ಬದ್ರಿ. ಆ ನಾನೇಕೆ ಅಳಲಿ? ಅವರಾದರೂ ತಮ್ಮ ಮನೆಯವರಿಂದ ದೂರ ಹೋಗುತ್ತಿದ್ದೇನೆ ಎಂದು ಅಳುತ್ತಿದ್ದಾರೆ. ಆದರೆ ನಾನು ಈ ಊರಲ್ಲೇ ಇರುತ್ತೇನಲ್ಲ. ನನಗೆ ಯಾವಾಗ ಬೇಕು ಆವಾಗ ನನ್ನ ಅಪ್ಪ ಅಮ್ಮನ ಮನೆಗೆ ಹೋಗುತ್ತೇನೆ. ನೀನು ಏನಾದರೂ ನನ್ನನ್ನು ಕಳಿಸುವುದಿಲ್ಲ ಎಂದು ನಾಟಕವಾಡಿದರೆ ಹುಷಾರ್ ಎಂದು ತನ್ನ ತೋರು ಬೆರಳು ತೋರಿಸಿ ಬದ್ರಿಗೆ ಹೇಳುತ್ತಾಳೆ ರತ್ನಿ. ನಿನ್ನನ್ನು ನಿನ್ನ ಅಪ್ಪ ಅಮ್ಮನ ಮನೆಗೆ ನಾನು ಕಳಿಸುವುದಿಲ್ಲ ಎಂದರೆ ಏನು ಮಾಡುತ್ತೀಯಾ ಎಂದು ಕೇಳುತ್ತಾನೆ ಬದ್ರಿ ಏನು ಹೇಳುತ್ತಾಳೆ ನೋಡೋಣ ಎಂದುಕೊಂಡು. ಆಗ ರತ್ನಿ, ನೀನು ಕಳುಹಿಸುವುದಿಲ್ಲ ಎಂದಾಕ್ಷಣ ನಾನು ಅತ್ತುಕೊಂಡು ನಿನ್ನ ಹತ್ತಿರ ದಮ್ಮಯ್ಯ ಎನ್ನುತ್ತೀನಿ ಎಂದುಕೊಂಡಿದ್ದೀಯಾ? ಯಾವುದೇ ಕಾರಣಕ್ಕೂ ಇಲ್ಲ. ನೀನಾಗಿ ನೀನೇ ನನ್ನನ್ನು ನನ್ನ ಅಪ್ಪ ಅಮ್ಮನ ಮನೆಗೆ ಕರೆದುಕೊಂಡು ಹೋಗಿ ಬಿಡಬೇಕು. ಆ ರೀತಿ ನಿನಗೆ ಕಾಟ ಕೊಡುತ್ತೇನೆ ಅಷ್ಟೇ ಎನ್ನುತ್ತಾಳೆ ರತ್ನಿ. ಬದ್ರಿ ಏನು ಮಾಡುತ್ತೀಯಾ ಎಂದು ಕೇಳುತ್ತಾನೆ. ವೆರಿ ಸಿಂಪಲ್, ಕಲ್ಲಿನಲ್ಲಿ ನಿನ್ನ ಹಣೆ ತೂತು ಮಾಡಿದರೆ ನೀನೇ ಕರೆದುಕೊಂಡು ಹೋಗಿ ನಮ್ಮ ಅಪ್ಪ ಅಮ್ಮನ ಬಳಿ ಬಿಡುತ್ತೀಯ ಅಷ್ಟೇ ಎನ್ನುತ್ತಾಳೆ ರತ್ನಿ.
ಬದ್ರಿ ಇವಳು ಹಾಗೆ ಮಾಡೋದ್ರಲ್ಲಿ ಡೌಟೇ ಇಲ್ಲ, ಇವಳ ಸಹವಾಸನೇ ಬೇಡ, ಗಂಡ ಎಂಬ ಸ್ವಲ್ಪ ಗೌರವನೂ ಇಲ್ಲ ಎಂದು ಗೊಣಗಿಕೊಂಡು ಸುಮ್ಮನೆ ನಿಲ್ಲುತ್ತಾನೆ. ಹಾಗೆ ಏನೋ ಅನುಮಾನ ಬಂದು ಪಕ್ಕಕ್ಕೆ ತಿರುಗಿ ನೋಡುತ್ತಾನೆ. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಕಮಲಮ್ಮ ಬದ್ರಿಯನ್ನು ದುರುಗುಟ್ಟಿ ನೋಡುತ್ತಿದ್ದರು. ತನ್ನ ಅಮ್ಮನ ನೋಟದಲ್ಲೇ ಗೊತ್ತಾಯಿತು ಎಲ್ಲವನ್ನು ಕೇಳಿಸಿಕೊಂಡಿದ್ದಾರೆ ಎಂದು. ಬದ್ರಿ ಹಲ್ಲು ಕಿರಿದುಕೊಂಡು ತನ್ನ ಅಮ್ಮನ ಮುಖವನ್ನು ನೋಡುತ್ತಾನೆ. ಕಮಲಮ್ಮ ಬದ್ರಿಯನ್ನು ನೋಡುತ್ತಾ ಇವಳೇ ಬೇಕು ಎಂದು ಕುಣಿದು ಕುಣಿದು ಮದುವೆ ಮಾಡಿಕೊಂಡಿದ್ದೀಯಲ್ಲ ಅನುಭವಿಸು ಮಗನೇ ಎಂದು ಅವನ ಮುಖಕ್ಕೆ ಉಗಿದು ಅಲ್ಲಿಂದ ಸರಿದು ಹೋಗುತ್ತಾರೆ. ಬದ್ರಿ ಎಲ್ಲ ನನ್ನ ಕರ್ಮ ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡು ಸುಮ್ಮನಾಗುತ್ತಾನೆ. Siddarth Anjali ಬೆಂಗಳೂರು ಕಡೆ ಮುಖ ಮಾಡಿದರೆ ಇನ್ನೊಂದು ಕಾರಿನಲ್ಲಿ ರಮೇಶ್ ಚಂಚಲ ಅಂಜಲಿಯ ಮನೆಯ ಕಡೆಗೆ ಹೋಗುತ್ತಾರೆ. ಆದರೆ Siddarth ರಮೇಶ್ ಹೋಗುವ ಮುನ್ನ ತನ್ನ ಪುಟ್ಟ ತಂಗಿಯನ್ನು ಮರೆಯಲಿಲ್ಲ. ಅವಳನ್ನು ಮೊದಲು ಬದ್ರಿಯ ಮನೆಗೆ ಕಳುಹಿಸಿಯೇ ಅವರು ಹೋಗಿದ್ದು. Siddarth ತನ್ನ ಪುಟ್ಟ ತಂಗಿಯನ್ನು ತಬ್ಬಿ ಹಣೆಗೆ ಆಸ್ಥೆಯಿಂದ ಮುತ್ತು ನೀಡಿ, ಈ ಅಣ್ಣನನ್ನು ಮರೆಯಬೇಡ ಪುಟ್ಟ, ಏನೇ ಸಮಸ್ಯೆ ಬಂದರೂ ನನಗೆ ಫೋನ್ ಮಾಡು, ನಿನ್ನ ಅತ್ತೆಯ ಜೊತೆ ಚೆನ್ನಾಗಿರು, ಅವರ ಜೊತೆ ಜಗಳವಾಡಬೇಡ, ಬದ್ರಿಯನ್ನು ಚೆನ್ನಾಗಿ ನೋಡಿಕೊ ಎಂದು ತಂಗಿಗೆ ಸ್ವಲ್ಪ ಕಿವಿ ಮಾತುಗಳನ್ನು ಕೂಡ ಹೇಳುತ್ತಾನೆ Siddarth. ರತ್ನಿ ನಾನು ಎಲ್ಲಿದ್ದರೂ ಚೆನ್ನಾಗಿರುತ್ತೇನೆ ಅಣ್ಣ, ಆದರೆ ನೀನು ಹುಷಾರು, ನಿಧಾನವಾಗಿ ಕಾರು ಓಡಿಸು, ನನ್ನ ಬಗ್ಗೆ ನಿನಗೆ ಚಿಂತೆ ಬೇಡ, ಅಂಜಲಿಯನ್ನು ಚೆನ್ನಾಗಿ ನೋಡಿಕೊ, ಹಾಗೆ ನನ್ನ ಫ್ರೆಂಡ್ ಆರೋಗ್ಯದ ಕಡೆ ಗಮನ ಕೊಡು, ಅವನು ಕದ್ದು ಮುಚ್ಚಿ ಸಿಹಿ ತಿನ್ನುವುದನ್ನು ಕಲಿತು ಬಿಟ್ಟಿದ್ದಾನೆ ಎಂದು ಮೋಹನ್ರವರ ಬಗ್ಗೆ Siddarth ಬಳಿ ಹೇಳಿ ತನ್ನ ಅಣ್ಣನಿಗೆ ಇನ್ನೂ ಕೆಲವೊಂದು ಕಿವಿ ಮಾತುಗಳನ್ನು ಕೂಡ ಹೇಳುತ್ತಾಳೆ ರತ್ನಿ. ಮೋಹನ್ರವರು ಕೂಡ ರತ್ನಿಯನ್ನು ಬಳಸಿ ಹುಷಾರು ಮಗಳೇ ಎಂದು ಕಣ್ಣು ತುಂಬಿಕೊಂಡು ನಿಲ್ಲುತ್ತಾರೆ. ರತ್ನಿ ಅವರ ಕಣ್ಣೀರನ್ನು ಒರೆಸಿ ಅಳಬಾರದು ಫ್ರೆಂಡ್ ಎಂದು ಸಂತೈಸುತ್ತಾಳೆ. ನಂತರ ರಮೇಶ್ ಕೂಡ ರತ್ನಿಯ ಹಣೆಗೆ ಮುತ್ತು ನೀಡಿ ನಾನು ಇಲ್ಲೇ ಇರುತ್ತೇನೆ ರತ್ನಿ ಪುಟ್ಟ, ಸಂಜೆ ನಿನ್ನ ಮನೆಗೆ ಬರುತ್ತೇನೆ, ಹುಷಾರು ಎನ್ನುತ್ತಾನೆ. ರತ್ನಿ ಆಯ್ತು ಎಂದು ತಲೆ ಆಡಿಸುತ್ತಾಳೆ. ನಂತರ ರತ್ನಿ ತನ್ನ ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ನಾನು ಇಲ್ಲ ಎಂದು ಯೋಚನೆ ಮಾಡುತ್ತಾ ಕೂರಬೇಡಿ, ನನ್ನನ್ನು ನೋಡಬೇಕು ಎನ್ನಿಸಿದ ತಕ್ಷಣ ನನ್ನ ಮನೆಗೆ ಬಂದು ಬಿಡಿ, ಅದು ಬಿಟ್ಟು ನನ್ನ ಮಗಳು ಮದುವೆಯಾಗಿ ಹೋದಳು, ಮನೆ ಖಾಲಿ ಖಾಲಿ ಎನ್ನಿಸುತ್ತಿದೆ ಎಂದು ಯೋಚನೆ ಮಾಡುತ್ತಾ ಕೊರಗಬೇಡಿ ಎಂದು ತನ್ನ ಅಪ್ಪ ಅಮ್ಮನಿಗೂ ಕೂಡ ಕಿವಿಮಾತು ಹೇಳುತ್ತಾಳೆ ರತ್ನಿ. ಬದ್ರಿ ರತ್ನಿ ಅವರ ಮನೆಗೆ ಹೋದ ನಂತರವೇ ರಮೇಶ್ Siddarth ತಮ್ಮ ಮನೆಯ ಕಡೆಗೆ ಹೊರಟಿದ್ದು.
ಮೂರು ಹೆಣ್ಣು ಮಕ್ಕಳು ತಮ್ಮ ಮಾಂಗಲ್ಯದ ಒಡೆಯನ ಮನೆಗೆ ತಮ್ಮ ಪಯಣವನ್ನು ಸಾಗಿಸುತ್ತಾರೆ. ನಮ್ಮ ಮೂರು ಹುಡುಗರು ತಮ್ಮ ಪ್ರೀತಿಯನ್ನು ದಕ್ಕಿಸಿಕೊಂಡಿದ್ದ ಖುಷಿಗೆ ತಮ್ಮ ಹುಡುಗಿಯರನ್ನು ತಮ್ಮ ತಮ್ಮ ಮನೆಗೆ ಖುಷಿಯಿಂದಲೇ ಕರೆದುಕೊಂಡು ಹೋಗುತ್ತಾರೆ. ನೀವು ಕೇಳುತ್ತಿದ್ದ ರೀತಿಯಲ್ಲಿಯೇ ಮೂರು ಜೋಡಿಗಳ ಮದುವೆಯನ್ನು ಒಂದೇ ದಿನದಲ್ಲಿ ಒಂದೇ ಮಂಟಪದಲ್ಲಿ ಒಟ್ಟಿಗೆ ಮದುವೆ ಮಾಡಿಸಿದ್ದೇನೆ. ಕತೆ ಮುಂದುವರಿಯುತ್ತದೆ.